ಕಿರಾಲಹಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶರಣಗೌಡ ಪೊಲೀಸ್ ಪಾಟೀಲ್ ಅವರಿಂದ ಕಳಮಳ್ಳಿ ಗ್ರಾಮದಲ್ಲಿ ನರೇಗಾ ಕಾಮಗಾರಿಗೆ ಚಾಲನೆ. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಶರಣಗೌಡ ಹನುಮನಗೌಡ ಪಾಟೀಲ್ ಅವರು ಮಾತನಾಡಿ, ಸಾರ್ವಜನಿಕರ ಹಿತದೃಷ್ಟಿಯಿಂದ ಕಾಮಗಾರಿಯನ್ನು ಪ್ರಾರಂಭಿಸಲಾಗಿದೆ. ಸಾರ್ವಜನಿಕರು ಸದುಪಯೋಗಪಡಿಸಿಕೊಳ್ಳಬೇಕು. ಹೆಣ್ಣು ಮಕ್ಕಳಿಗೆ ಮತ್ತು ಗಂಡು ಮಕ್ಕಳಿಗೆ ಸಮಾನ ಕೂಲಿ ಕೊಡಲಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಚಿದಾನಂದಪ್ಪ ಕಳಮಳ್ಳಿ, ಬಸವರಾಜ್ ಕಳಮಳ್ಳಿ, ಭೀಮಣ್ಣ, ದೇವಮ್ಮ, ಕಲ್ಮಳಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರು, ಊರಿನ ಹಿರಿಯರಾದ ಶರಣಗೌಡ ಹಳೇಗೌಡ್ರು, ಚಿದಾನಂದಪ್ಪ, ಶರಣಪ್ಪ ಹೊಸಗೇರಿ, ಶರಣಪ್ಪ ವಾಲೇಕರ್, ಇನ್ನೂ ಹಿರಿಯರು ಭಾಗಿಯಾಗಿದ್ದರು. ವರದಿ ಅಮಾಜಪ್ಪ ಜುಮಲಾಪುರ, NKS TV4, ಕಳಮಳ್ಳಿ.
ನಾನು ನಿಮ್ಮ ಪ್ರೀತಿಯ ಅಧ್ಯಕ್ಷ. ಇವಾಗ ನಿಮ್ಗೆ ಹೇಳೋದೇನಪ್ಪ ಅಂದ್ರೆ, ಇವಾಗ ಬೇಸಿಗಿರೋದ್ರಿಂದ ನಾವು ಮತ್ತೆ ಹೆಚ್ಚುವರಿ ಆ್ಯಕ್ಷನ್ ಪ್ಲಾನ್ ನಾವು ಮಾಡಿದ್ದೀವಿ. ನಿಮ್ಗೆ 14 ದಿನ ಕೆಲಸ ಕೊಡ್ಬೇಕಂತೇಳಿ ನಿಮ್ಗೆ ಆಲ್ರೆಡಿ ಮ್ಯಾನ್ ಡೇಸ್ ಆಗಿದಾವೆ. ಯಾಕೆ 100 ಎಷ್ಟು ಎಷ್ಟು ದಿನ ಕೆಲಸ ಕೊಟ್ಟಿವಿ ಈಗಾಗಲೇ ಇವ್ರಿಗೆ?
ಇವತ್ತು ಕೊಟ್ಟಿಲ್ಲ.
ಈ ಮಾರ್ಚ್ ಎಂಡಿಗೆ ಈ ವರ್ಷ ಮುಗಿತೈತಿ 100 ದಿನದೊಳಗೆ.
ಹಾಂ,
ಈಗ ಹಂಗಾಗಿ ಸ್ವಲ್ಪ ಮ್ಯಾನ್ ಡೇಸ್ ನಿಮ್ಗೆ ಇರೋದ್ರಿಂದ ಆ್ಯಕ್ಷನ್ ಪ್ಲಾನ್ಯಾಗ ಕಡಿಮೆ ಅಮೌಂಟ್ ಐತಿ. ನಿಮ್ಗೆ ಫುಲ್ ಪೇಮೆಂಟ್ ನಾವು ಹಾಕ್ಬೇಕಪ್ಪ ಅಂತಂದ್ರೆ ಎಷ್ಟೈತಿ ಫುಲ್ ಪೇಮೆಂಟ್ ಗೊತ್ತಿಲ್ಲ? ಎಷ್ಟೈತಿ ಪೇ ಪುಲೇಶ?
319.
349 ಐತಿ.
49.
349 ರೂಪಾಯಿ ಪೇಮೆಂಟ್ ಐತಿ. ನಾವು ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಸಮಾನ ಕೂಲಿ ಕೊಡ್ತೀವಿ. ಅದಕ್ಕೆ ದಯವಿಟ್ಟು ಯಾರೋ ಅಂದ್ರೆ ವಯಸ್ಸಾದ್ರೆ ಏನು ಕೆಲಸ ಮಾಡೋನಲ್ಲ ನಾವು. ವಯಸ್ಸಾದ್ರೆ ಬಂದು ನೀವು ಬಂದು ಇಲ್ಲಿ ಅಟೆಂಡ್ ಆಗಿ ಹೋದ್ರೆ ಸಾಕು. ಆದರೆ ಕೆಲಸ ಮಾಡೋವಂಥವ್ರು ಸ್ವಲ್ಪ ಆ್ಯಕ್ಟಿವಿಟಿ ಆಗಿದ್ದಂಥವ್ರು ಸಾಧ್ಯ ಆದಷ್ಟು ಕೆಲಸ ಮಾಡಿದ್ರೆ ಫುಲ್ ಪೇಮೆಂಟ್ ಆಗಕ್ಕೆ ನೋಡ್ತೀವಿ ನಾವು. ಈಗ ಏನು ಇಲ್ಲಾಂದ್ರೆ ಏನು ಮಾಡ್ಬಿಡ್ತೀವಿ, 349 ರೂಪಾಯಿ ಪೇಮೆಂಟ್ ಐತಲ್ಲ, 200 ರೂಪಾಯಿ ನಿಮಗೆ ಕೆಲಸ ಕೊಟ್ಟಂಗೆ ಆಗಿರುತ್ತೆ. ನೀವು ಕೆಲಸ ಅಷ್ಟು ಕಷ್ಟ ಮಾಡಿರ್ತಾರೆ, 200 ರೂಪಾಯಿ ಪೇಮೆಂಟ್ ಹಾಕಿ ಅವರು ಪೇಮೆಂಟ್ ಮಾಡಿಬಿಡ್ತಾರೆ. ನಾನು ಅನಿವಾರ್ಯ ಇಲ್ಲ, ನೀವು ಪೇಮೆಂಟ್ ಮಾಡಲೇಬೇಕಾಗತ್ತೆ. 149 ರೂಪಾಯಿ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಹೇಳು? ಹಂಗಾಗಿ ದಯವಿಟ್ಟು ನಿಮ್ಗೆ ಎಷ್ಟು ಸಾಧ್ಯ ಆಯ್ತು ಅಷ್ಟು ಕೆಲಸ ಮಾಡಿರಿ. ಅಕ್ಯುರೇಟಾಗಿ ಇಷ್ಟೇ ಮಾಡಂತೇನಲ್ಲ, ಅವರು ಮನುಷ್ಯರೇ. ಯಾರು ಜೈಗಳಾಯ್ತು, ನಾವು PDO ಆಯ್ತು, ಅಧ್ಯಕ್ಷರಾಯ್ತು, ನೀವು ಮನುಷ್ಯರೇ. ನಾವು ಸಾಮಾನ್ಯ ಜನರ ಒಂದು ಮನೆತನದಿಂದ ಬಂದದ್ರಿಂದ ನಿಮ್ಮ ಕಷ್ಟಗಳು ನಮಗೆ ಗೊತ್ತಾಗ್ತವ. ನೀವು ನೀರು ತೊಗೊಂಬಂದು ನಿಮ್ಗೆ ಏನು ಅವಶ್ಯಕತೆ, ಎಷ್ಟು ಕೆಲಸ ಆಗುತ್ತೆ ಅಷ್ಟೇ ಮಾಡಿರಿ. ಆದರೆ ಸುಮ್ಮನೆ ದಯವಿಟ್ಟು ಬಂದು ಹಂಗೆ ಹೋಗ್ಬೇಡ್ರಿ. ಯಾಕಂದ್ರೆ ಮೇಟಿಗಳ ಮೇಲೆ ನಂಬಿಕಿಟ್ಟು ನಾವು ಮಾಡ್ಬೇಕಾಗತ್ತೆ. ನಿಮ್ಮ ಮೇಲೆ ನಂಬಿಕಿಟ್ಟು ಮೇಟಿಗಳ ಕೆಲಸ ಕೊಟ್ಟಿರ್ತಾರೆ. ಹಂಗಾಗಿ ನಾವೇನು ಹೇಳ್ತೀವಿ, ನಿಮ್ಗೆ ಸಾಧ್ಯ ಆದಷ್ಟು ಕೆಲಸ ಮಾಡಿದ್ರೆ ಫುಲ್ ಪೇಮೆಂಟ್ ಹಾಕ್ತೀವಿ. ಇಲ್ಲಪ್ಪ ಅಂದ್ರೆ ಏನಾಗುತ್ತೆ, ಸುಮ್ಮನೆ ಅಮೌಂಟು ಫೋಲ್ ಹಾಕಂತ ಹೋಗುತ್ತದ. ಯಾರು ನಾವು ನಮಗೂ ಬರಲ್ಲ ಅದು 149 ರೂಪಾಯಿ, ನಿಮಗೂ ಬರಲ್ಲ. ಅದಕ್ಕೆ ನಾವೇನು ಹೇಳ್ತೀವಿ, ಕೆಲಸ ನೀಟಾಗಿ ಮಾಡ್ತೀವಪ್ಪ ಅಂದ್ರೆ ಫುಲ್ ಪೇಮೆಂಟ್ ಹಾಕ್ಸೋಕೆ ಪ್ರಯತ್ನ ಮಾಡ್ತೀನಿ ನಾನು. ಇಲ್ಲಪ್ಪ ಅಂದ್ರೆ ಅವ್ರು ಏನಂತಾರೆ ಆಫೀಸರ್, ಇಲ್ರಿ ಅಧ್ಯಕ್ಷರು ಅವ್ರು ಕೆಲಸ ಮಾಡಿದ ಅಷ್ಟೇ ಐತಿ, ನಾವು ಮಾಡೋದು ಅಷ್ಟೇ ಮಾಡ್ತೀವಿ ಅಂತಾರೆ ಸುಮ್ಮನೆ. ಹಂಗಾಗಿ ನಾವೇನು ಹೇಳಕತ್ತೀವಿ, ನೀವು ಫುಲ್ ಪೇಮೆಂಟ್ ಬೇಕಪ್ಪ ಅಂದ್ರೆ ಚೆನ್ನಾಗಿ ಕೆಲಸ ಮಾಡಿರಿ, ನಾವು 100 ದಿನ ಕೆಲಸ ಕೊಡೋಕೆ ತಯಾರಿದ್ದೀವಿ. ಹೌದಾ? ಹಂಗಾಗಿ ದಯವಿಟ್ಟು ಎಲ್ಲ ಸಹೋದರ ಸಹೋದರಿಗೆ ಮತ್ತೆ ಹೇಳೋದೇನಂದ್ರೆ, ನೀವು ಒಳ್ಳೆಯದ್ರಿ ಕೆಲಸ ಮಾಡ್ತೀರಿ ಅಂತ ಭಾವಿಸಿದ್ದೀನಿ. ನೀಟಾಗಿ ಎಲ್ಲರೂ ಕೆಲಸ ಮಾಡಿರಿ, ನೀವು ನಿಮ್ಮ ಫುಲ್ ಪೇಮೆಂಟನ್ನು ನೀವು ತಗೊಳ್ರಿ. ಆಮೇಲೆ ಬ್ಯಾಸಿಗೆ ಐತಿ, ಹೊಲ್ದಾಗ ಕೆಲಸ ಇರಲ್ಲ, ನೀವು ನಿಮ್ಗೆ ಕಂಟಿನ್ಯೂ ನಾವು ಕೆಲಸ ಕೊಡ್ತೀವಿ. ನೀವು 100 ದಿನ 100 ಆಳನ್ನು ನಿಮ್ಗೆ ನಾವು ಸದುಪಯೋಗ ಮಾಡ್ತೀವಿ. ನನ್ನ ಸಲುವಾಗಿ.
ಒಂದು 2 ತಾಸು ಲೇಟಾಗಿ ಕಾಯಿಸಿ ಸಾರಿ, ಆದರೆ ಬೇಗ ಬರ್ರಿ. ಕೆಲಸ ಮುಗಿಸ್ಕೊಂಡು ಫುಲ್ ಪೇಮೆಂಟ್ ಮಾಡ್ಕೇರಿ ಅಷ್ಟೇ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. Thank you.